ಅನಂತನಾಗ್ ಜಿಲ್ಲೆಯ ಪ್ರತಿ ಮನೆಯಲ್ಲಿ ಭಯೋತ್ಪಾದಕರಿದ್ದಾರೆ. ಯಾರು ಸಾಕಿದ್ದು ಆ ಭಯೋತ್ಪಾದಕ? ಯಾರು ಸಾಕಿದ್ದು? ಆ ಕಾಂಗ್ರೆಸ್ ಅವರ ಆ ದೃಷ್ಟಿಕೋನ. ಅವ್ರಿಗೆ ವೋಟ್ ಬೇಕು, ದೇಶ ಅಲ್ಲ. ಖಂಡಿತವಾಗ್ಲೂ ಪ್ರತಿ ಬಿ ಜೆ ಪಿ ಕಾರ್ಯಕರ್ತ ಈ ದೇಶದ ಪ್ರಧಾನಿಯನ್ನ ನಾವು ಒತ್ತಾಯವನ್ನು ಮಾಡ್ತೇವೆ. ಪಾಕಿಸ್ತಾನಕ್ಕೆ ತಕ್ಕ ಪಾಠವನ್ನು ಕಲಿಸಲೇಬೇಕು.
ಕಲಿಸಬೇಕು.
ಭಾರತ ಶಕ್ತಿ ಪ್ರದರ್ಶನ ವಿಶ್ವಕ್ಕೆ ಆಗಬೇಕು.
ಇಲ್ಲ ಅಂದ್ರೆ ಮುಂದೆ ಜಮ್ಮು ಕಾಶ್ಮೀರದಲ್ಲಿ ನಡೀತಕ್ಕಂಥ ಘಟನೆ ಬೆಂಗಳೂರು ಮತ್ತು ಕರ್ನಾಟಕದ ಮೂಲ ವಲಯದಲ್ಲಿ ನಡೀತಕ್ಕಂಥ ಒಂದು ಸನ್ನಿವೇಶ ವ್ಯಕ್ತ ಆಗ್ತದೆ. ದಯಮಾಡಿ ನಾವೆಲ್ಲ ಎಚ್ಚೆತ್ಕೊಳ್ಬೇಕು. ಎಚ್ಚೆತ್ಕೊಂಡು ನಾವು ಒಗ್ಗಟ್ಟಿನಿಂದ ಇಡೀ ದೇಶದೆಲ್ಲ ಸಮಸ್ತ ಹಿಂದೂ ಬಾಂಧವರು ಒಗ್ಗಟ್ಟಾಗಿ ಇಂಥ ಭಯೋತ್ಪಾದಕ ಕೃತ್ಯಗಳನ್ನು ಖಂಡಿಸ್ತಾ.
ಅರವತ್ತ್ಮೂರರಲ್ಲಿ ಏನು ಫೇಲ್ಯೂರ್ ಆಗಿತ್ತು, ಯಾರು ಫೇಲ್ಯೂರ್ ಆಗಿದ್ದರು? ಎಪ್ಪತ್ತರ ದಶಕದಲ್ಲಿ ಈ ದೇಶದಲ್ಲಿ ಪಾಕಿಸ್ತಾನ ಯುದ್ಧ ಮತ್ತು ಚೈನಾ ಯುದ್ಧ ಆದಾಗ ಯಾರು ಫೇಲ್ಯೂರ್ ಆಗಿದ್ದರು ಅಂತ. ಜಮ್ಮು ಕಾಶ್ಮೀರ ಸರ್ಕಾರ ಜಮ್ಮು ಕಾಶ್ಮೀರದಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ತೆಗೆದು ಕೇಂದ್ರ ಸರ್ಕಾರದ ಆಡಳಿತ ಇದ್ದಾಗ ಈ ದುರ್ಘಟನೆ ಆಗಿರಲಿಲ್ಲ ಅನ್ನೋದನ್ನು ಕಾಂಗ್ರೆಸ್ನವರು ಹತ್ಕೊಬೇಕು.
ನಿರ್ಮಾಣ ಆಗಿದ್ದು ಯಾವ ತರ? ಸಾವಿರದ ಒಂಬೈನೂರ ಮೂವತ್ತೇಳರಿಂದ ನಲವತ್ತೇಳರವರೆಗೂ ನಾವು ನಿಮ್ಮ ಜೊತೆಯಲ್ಲಿ ಬದುಕಕ್ಕಾಗಕ್ಕಿಲ್ಲ, ನಮಗೆ ಬೇರೆ ದೇಶ ರಾಜ್ಯ ಕೊಟ್ಬಿಡಿ, ನಾವು ಈ ದೇಶ ಬಿಟ್ಟು ಹೊರಟೋಗ್ತೀವಿ ಅಂತ ನಲವತ್ತೇಳನೇ ಇಸ್ವಿದಲ್ಲಿ ಮುಸಲ್ಮಾನರಿಗೆ ಒಂದು ದೇಶ ಕೊಟ್ವಿ ಪಾಕಿಸ್ತಾನ. ಆದ್ರೆ ಹೋದ್ರ ಯಾರು ಹೋಗ್ಲಿಲ್ಲ ರೇ, ಇಲ್ಲೇ ಉಳ್ಕೊಂಡ್ರು. ಕಾಂಗ್ರೆಸ್ ಅವರು ನೆಹರು ಸರ್ಕಾರ ಇಲ್ಲೇ ಉಳಿಸ್ತು ಓಟ್ಗೋಸ್ಕರ. ಇವತ್ತಿನ ದಿವಸ ಎಲ್ಲ ಹಿಂದೂ ಯೋಚನೆ ಮಾಡಿ, ಅವ್ರಿಗೆ ಈ ದೇಶದಲ್ಲಿ ಇರುವಂತ ಹಕ್ಕಿಲ್ಲ ರೀ. ನೀವ್ ಹೇಳ್ತೀರಿ ಎಲ್ಲರೂ ಎಲ್ಲ ಒಂದು ಸಹಬಾಳ್ವೆ ಅದು ಇದು ಅಂತ ಇಲ್ಲ. ಇವತ್ತಿನ ದಿವಸ ಭಾರತದಾದ್ಯಂತ ಮುಸಲ್ಮಾನರಿಗೆ ಇಲ್ಲಿರುವಂತ ಹಕ್ಕಿಲ್ಲ.
ಸರ್, ಸ್ಥಳೀಯವಾಗಿ ಒಂದು ವಾರಗಳ ಹಿಂದೆ ನಿಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಆತ್ಮಹತ್ಯೆ ಮಾಡ್ಕೊಂಡ, ಫೇಸ್ಬುಕ್ ಲೈವ್ ಮಾಡಿ.
ನಾನು ಇವತ್ತು ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿದ್ದೀನಿ.
ಅಲ್ಲ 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 ಆದ್ರೆ ಅದಕ್ಕೆ ಯಾರೊಬ್ರು ಧ್ವನಿ ಎತ್ತಿಲ್ಲ. ತಾಲೂಕು ಘಟ ಘಟಕ ಆಗ್ಬೋದು, ಜಿಲ್ಲಾ ಘಟಕ ಆಗ್ಬೋದು, ಯಾರು ಧ್ವನಿ ಎತ್ತಿಲ್ಲ. ಈಗ ಪುಲ್ ಏನು ಪಹಲ್ಗಾಮ್ದ ಹತ್ಯಾಕಾಂಡ ಖಂಡಿಸ್ತಾ ಇದ್ದೀರಾ. ಅದೇ ನಿಮ್ಮ ಪಕ್ಷದ ಕಾರ್ಯಕರ್ತನ ಏನೋ ಸೂಸೈಡ್ ಮಾಡ್ಕೊಂಡಾಗ ಯಾರು ಧ್ವನಿ ಎತ್ತಿಲ್ಲ.
ನೋಡ್ರಿ, ಯಾವುದೇ ವ್ಯಕ್ತಿ ಆತ್ಮಹತ್ಯೆ ಮಾಡೋದು, ಆತ್ಮಹತ್ಯೆ ಚಿಂತನೆ ಮಾಡೋದು ಅಪರಾಧ. ಆತ್ಮಹತ್ಯೆಗೆ ಸ್ವಯಂ ಪ್ರೇರಿತ ಪ್ರೇರಣೆ ಮಾಡ್ಕೊಬಾರ್ದು. ಆ ದಿಕ್ಕಿನಲ್ಲಿ ಬೆಂಬಲ ಕೊಡೋ ದಿಕ್ಕಿನಲ್ಲಿ ಯಾವುದೇ ಕಾರ್ಯಕರ್ತ ಹೆಜ್ಜೆಗಳನ್ನು ಹಿಡಿಬಾರ್ದು.
ಅಲ್ಲ, ಯತ್ನಾಳ ಎತ್
ಅವ್ರಲ್ಲಿ ದೊಡ್ಡ ದೊಡ್ಡ ಮುಖಂಡ್ರದ್ದೇ ಬಂದೈತೆ ಸರ್, ನಿಮ್ಮ ಪಕ್ಷದ ಮುಖಂಡ್ರೆ ಆನೇಕಲ್ ತಾಲೂಕು.
ಯಾವುದೇ ಕಾರ್ಯಕರ್ತ ತಪ್ಪು ಮಾಡಿದರೆ ಅದನ್ನು ಕಾನೂನು ರೀತಿಯಲ್ಲಿ ಅವ್ರ ಶಿಕ್ಷೆಯನ್ನು ಅನುಭವಿಸ್ತಾರೆ.
ಅಲ್ಲ ಸರ್, ಯತ್ನಾಳ
ಕಳಿಸಿದ್ದೆ ಬಿಜೆಪಿ ಮುಖಂಡರಲ್ಲ ಸರ್ ಅಂತ ಆರೋಪ ಮಾಡಿದ್ರು ಫೇಸ್ಬುಕ್ ಅಲ್ಲಿ.
ನೋಡ್ರಿ, ಇದು ಆರೋಪ.
ಅಲ್ಲ,
ಆರೋಪಗಳು ಸಾವಿರ ಆಗ್ತ ಆರೋಪಗಳು ಸಾವಿರ ಆಗ್ತದೆ. ಆದರೆ ಆದರೆ ಏನಾಯಿತು, ಯಾಕಾಯಿತು ಅದನ್ನು ತನಿಖೆ ನಂತರ ನಮ್ಮ ಕಾರ್ಯಕರ್ತ ತಪ್ಪು ಮಾಡಿದರೆ ಅಂಥ ತಪ್ಪು ಮಾಡಿದಂಥ ಕಾರ್ಯಕರ್ತನ ಬಿ ಜೆ ಪಿ ಜೊತೆಯಲ್ಲಿ ಇಟ್ಕೊಳ್ಳೋದಿಲ್ಲ.
ಸರ್, ಬಿಜೆಪಿ ನೊಂದ ಕಾರ್ಯಕರ್ತರು ಅಂತ ಹೇಳಿ ಪಾಂಪ್ಲೆಟ್ ಹೊಡ್ಸಿ ಮನೆ ಮನೆ ಹಂಚೋರು ಸರ್. ಇದಕ್ಕೆ ನೊಂದ ಬೇರೆ ಬಿಜೆಪಿ ಕಾರ್ಯಕರ್ತರು
ಅಲ್ಲ, ಯಾರ್ಯಾರು ಹಂಚಿದ್ದಾರೆ, ಹೆಣದ ಮೇಲೆ ಯಾರು ರಾಜಕಾರಣ ಮಾಡ್ತಾ ಇದ್ದಾರೆ, ಯಾಕೆ ಆತ್ಮಹತ್ಯೆ ಆಯಿತು, ಯಾಕೆ ಆತ್ಮಹತ್ಯೆ ಆಯಿತು, ಆ ಬಗ್ಗೆ ಕೆಲವೇ ದಿನಗಳಲ್ಲಿ ಈ ಕ್ಷೇತ್ರದಲ್ಲಿ ಚರ್ಚೆ ಆಗ್ತದೆ.
ಅವ್ರಿಗೂ ನ್ಯಾಯ ಕೊಡಿಸ್ತೀರಾ ಸರ್?
ಖಂಡಿತವಾಗ್ಲೂ ಖಂಡಿತ.
ಸತ್ತವ್ರ ಮನೆಗೆ ಭೇಟಿ ಕೊಡ್ತೀರಾ ಸರ್?
ನಾನು ನೋಡ್ರಿ, ನನಗೆ ಸಂಸ್ಕಾರ ಇಂಪಾರ್ಟೆಂಟ್. ಸಂಸ್ಕಾರ ನಿನ್ನ ಬೆಳವಣಿಗೆ ಸಮಾಜ ಮೆಚ್ಚುವ ರೀತಿಯಲ್ಲಿ, ಸಮಾಜ ಒಪ್ಪುವ ರೀತಿಯಲ್ಲಿ, ಪ್ರತಿ ತಾಯಿ ಮೆಚ್ಚುವ ರೀತಿಯಲ್ಲಿ ನಿನ್ನ ನಡೆ ನುಡಿ ಇದ್ದಾಗ ಯಾವುದೇ ಆತ್ಮಹತ್ಯೆ ನೀನು ಮಾಡ್ಕೊಳ್ಳೋದಿಲ್ಲ. ಚಲೋ.
ಧಿಕ್ಕಾರ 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 ಉಗ್ರಗಾಮಿಗಳಿಗೆ ಧಿಕ್ಕಾರ. ಭಾರತ್ ಮಾತಾಕ್ಕೆ ಅಮಾಯಕರನ್ನು ಕೊಂದ ಉಗ್ರಗಾಮಿಗಳಿಗೆ
ರಾಜಕಾರಣಿಗಳಿಗೆ
ಧಿಕ್ಕಾರ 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 ಧಿಕ್ಕಾರ.
ಧಿಕ್ಕಾರ
ಜಮ್ಮು ಕಾಂಗ್ರೆಸ್ ಸರ್ಕಾರಕ್ಕೆ ಜಮ್ಮು ಕಾಂಗ್ರೆಸ್ ಸರ್ಕಾರಕ್ಕೆ ಬಲ ಭಾರತ್ ಮಾತಾಕ್ಕೆ
ಬೆಂಬಲಿಸುತ್ತಿರುವ ಪಾಕಿಸ್ತಾನಕ್ಕೆ, ಉಗ್ರಗಾಮಿಗಳನ್ನು ಬೆಂಬಲಿಸುತ್ತಿರುವ ಪಾಕಿಸ್ತಾನಕ್ಕೆ, ಹಿಂದೂ ವಿರೋಧಿ ಉಗ್ರಗಾಮಿಗಳಿಗೆ ಆರ್ಟಿಕಲ್ ತ್ರೀ ಸೆವೆಂಟಿ ಸಮರ್ಥಿಸದೆ ವಿರೋಧಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ
ಬ್ಯಾನರ್ಜಿಗೆ, ಹಿಂದೂ ವಿರೋಧಿ ಮಮತಾ ಬ್ಯಾನರ್ಜಿಗೆ ಹಿಂದೂಗಳ
ನಮ್ಮ ಭಾರತದ ಜಮ್ಮು ಕಾಶ್ಮೀರದಲ್ಲಿ ನಮ್ಮ ಹಿಂದೂ ಬಾಂಧವರನ್ನ, ಅದರಲ್ಲೂ ಒಂದು ಪ್ರವಾಸದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಒಂದು ಪ್ರವಾಸಿಗರಲ್ಲಿ ಇವರು ಯಾವ ಧರ್ಮ, ಇವರು ಯಾವ ಜಾತಿಗೆ ಸೇರಿದವರು ಅಂತೇಳಿ ಅವರ ಧರ್ಮವನ್ನ ವಿಚಾರಿಸಿ ಆ ಧರ್ಮದಲ್ಲಿ ಹಿಂದೂ ಧರ್ಮ ಅಂತ ಯಾರು ಹೇಳಿದರೆ ಅವರನ್ನು ಮಾತ್ರ ಕಗ್ಗೊಲೆ ಮಾಡಿರ್ತಕ್ಕಂಥ ಭಯೋತ್ಪಾದಕರು ಇವತ್ತಿನ ದಿವಸ ಜಮ್ಮು ಕಾಶ್ಮೀರದಲ್ಲಿ ಮಾತ್ರ ಅಲ್ಲ, ಪಶ್ಚಿಮ ಬಂಗಾಳದಲ್ಲಿ, ಒರಿಸ್ಸಾದಲ್ಲಿ, ಇಡೀ ದೇಶದ ಎಲ್ಲ ಮೂಲೆ ಮೂಲೆಗಳಲ್ಲೂ ಸಹ ಈ ಒಂದು ಭಯೋತ್ಪಾದನೆಯನ್ನ ಬೆಂಬಲಿಸ್ತಾ ಉಗ್ರಗಾಮಿ ಚಟುವಟಿಕೆಗಳನ್ನು ನಡೆಸ್ತಾ ಇದ್ದಾರೆ. ಮುಂದುಗಡೆ ಈ ಒಂದು ಉಗ್ರಗಾಮಿಗಳನ್ನ, ಭಯೋತ್ಪಾದಕರನ್ನ ನಮ್ಮ ಭಾರತದ ಅನೇಕ ರಾಜಕೀಯ ಪಕ್ಷಗಳು, ಉದಾಹರಣೆಗೆ ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರು ಇರ್ಬೋದು ಮತ್ತು ಪಶ್ಚಿಮ ಬಂಗಾಳದ ಮಮತಾ ಬ್ಯಾನರ್ಜಿ ಅವರು ಇರ್ಬೋದು, ಅನೇಕ ಜನ I N D ಕೂಟದ ಅನೇಕ ನಾಯಕರು ಈ ಒಂದು ಭಯೋತ್ಪಾದಕ ದಾಳಿಯನ್ನು ಖಂಡಿಸದೆ ಇದುವರೆಗೂ ಸಹ ಮೌನಕ್ಕೆ ಶರಣಾಗಿದ್ದಾರೆ ಅಂದ್ರೆ ತಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಈ ಒಂದು ಮೌನದ ಹಿಂದೆ ಯಾವ ರೀತಿಯ ಕೈವಾಡ ಇದೆ ಮತ್ತು ಅವರ ತಂತ್ರಗಾರಿಕೆ ಏನಿದೆ ಅಂತ ಹೇಳ್ಬಿಟ್ಟು ನಾವು ಇವತ್ತು ದಿವಸ ಅರ್ಥಕೊಳ್ಬೇಕಾಗಿದೆ ಬಂಧುಗಳೇ. ಇಡೀ ದೇಶದಾದ್ಯಂತ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಪ್ರಧಾನಮಂತ್ರಿ ಆದ ಮೇಲೆ ಈ ಒಂದು ಭಯೋತ್ಪಾದಕರ ಹುಟ್ಟನ್ನು ಅಡಗಿಸಿದ್ರು. ಜಮ್ಮು ಕಾಶ್ಮೀರದಲ್ಲಿ ವಿಶೇಷ ಸ್ಥಾನಮಾನವನ್ನು ತೆಗೆದುಹಾಕಿ ಆರ್ಟಿಕಲ್ ತ್ರೀ ಫಿಫ್ಟಿ ಸಿಕ್ಸ್ ಅಂತ ಒಂದು ಕಾಯ್ದೆಯನ್ನ ವಜಾಗೊಳಿಸಿದ ನಂತರ ಜಮ್ಮು ಕಾಶ್ಮೀರದಲ್ಲಿ ಉತ್ತಮ ರೀತಿಯಲ್ಲಿ ಶಾಂತಿ ಮತ್ತು ಸುವ್ಯವಸ್ಥೆ ಒಂದು ಏರ್ಪಡುವಂತಹ ಸಂದರ್ಭದಲ್ಲಿ ಆ ಒಂದು ಶಾಂತಿ ಮತ್ತು ಸುವ್ಯವಸ್ಥೆ ಹಾಳು ಮಾಡಬೇಕು, ಇಡೀ ವಿಶ್ವದಲ್ಲಿ ಭಾರತದ ಮಾನ ಮರ್ಯಾದೆಯನ್ನು ಹರಾಜು ಹಾಕ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಅನೇಕ ಜನ ಭಯೋತ್ಪಾದಕ ಸಂಘಟನೆಗಳಿಗೆ ಬೆಂಬಲ ಕೊಡ್ತಾ ಇದ್ದಾರೆ ಬಂಧುಗಳೇ. ಇಂತಹ ಭಯೋತ್ಪಾದಕರಿಗೆ ಬೆಂಬಲ ಕೊಡ್ತಾ ಇರ್ತಕ್ಕಂಥ ಜನಗಳಿಗೆ ಮುಂದೆ ನಾವೆಲ್ಲರೂ ಸಹ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಅಲ್ಲ, ಅವರು ನಮ್ಮ ಮನೆ ಬಾಗಿಲಿಗೆ ಬಂದಾಗ ಅವರನ್ನು ಬಹಿಷ್ಕಾರ ಮಾಡುವಂತ ಮನೋಭಾವನೆಯನ್ನು ನಾವು ಬೆಳೆಸ್ಕೊಳ್ಬೇಕಾಗಿದೆ. ಇಡೀ ಜಮ್ಮು ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿವರೆಗೂ ಇರ್ತಕ್ಕಂಥ ಎಲ್ಲ ಹಿಂದೂ ಬಾಂಧವರು, ನಾವೆಲ್ಲ ಭಾರತೀಯರು ಒಂದು ಅಂತಕ್ಕಂಥ ಜಾತ್ಯತೀತ ತತ್ವದ ಮೇಲೆ ನಡೀತಾ ಇರ್ತಕ್ಕಂಥ ದೇಶ ನಮ್ಮದು. ಇಡೀ ವಿಶ್ವದಲ್ಲೇ ಶಾಂತಿಗೆ, ಸಮೃದ್ಧಿಗೆ ಮತ್ತು ಸೌಹಾರ್ದತೆಗೆ ಸಹಬಾಳ್ವೆಗೆ ಹೆಸರಾದಂತ ಯಾವ್ದಾದ್ರು ಒಂದು ದೇಶ ಇದ್ದಿದ್ರೆ ಅದು ಭಾರತ. ಅಂತಹ ಭಾರತದಲ್ಲಿ ಇಂತಹ ಉಗ್ರ ಚಟುವಟಿಕೆಗಳನ್ನು ಮಾಡ್ತಾ ಅಂತ ಉಗ್ರರಿಗೆ ಅನೇಕ ರೀತಿಯ ಸೌಕರ್ಯಗಳನ್ನು ಮಾಡ್ತಾ ಇರ್ತಕ್ಕಂಥ ನೆರೆಯ ರಾಷ್ಟ್ರವಾದ ಪಾಕಿಸ್ತಾನ ಇರ್ಬೋದು, ಅಫ್ಘಾನಿಸ್ತಾನ ಇರ್ಬೋದು, ಬೇರೆ ಭಯೋತ್ಪಾದಕ ಕೃತ್ಯಗಳಿಗೆ ಬೆಂಬಲ ಕೊಡ್ತಾ ಇರ್ತಕ್ಕಂಥ ದೇಶಗಳನ್ನು ಸಹ ನಾವು ಇವತ್ತಿನ ದಿವಸ ಗಮನಿಸಬೇಕಾಗಿದೆ ಬಂಧುಗಳೇ. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತಕ್ಕಂಥ ಏಕಮಂತ್ರದಲ್ಲಿ ನಾವು ಇವತ್ತು ದಿವಸ ಒಗ್ಗಟ್ಟಾಗಬೇಕಾಗಿದೆ. ಇಲ್ಲ ಅಂದ್ರೆ ಮುಂದೆ ಜಮ್ಮು ಕಾಶ್ಮೀರದಲ್ಲಿ ನಡೀತಕ್ಕಂಥ ಘಟನೆ ಬೆಂಗಳೂರು ಮತ್ತು ಕರ್ನಾಟಕದ ಮೂಲ ಮೂಲೆಯಲ್ಲಿ ನಡೀತಕ್ಕಂಥ ಒಂದು ಸನ್ನಿವೇಶ ವ್ಯಕ್ತ ಆಗ್ತದೆ. ದಯಮಾಡಿ ನಾವೆಲ್ಲ ಎಚ್ಚೆತ್ಕೊಳ್ಬೇಕು. ಎಚ್ಚೆತ್ಕೊಂಡು ನಾವು ಒಗ್ಗಟ್ಟಿನಿಂದ ಇಡೀ ದೇಶದ ಎಲ್ಲ ಸಮಸ್ತ ಹಿಂದೂ ಬಾಂಧವರು ಒಗ್ಗಟ್ಟಾಗಿ ಇಂಥ ಭಯೋತ್ಪಾದಕ ಕೃತ್ಯಗಳನ್ನು ಖಂಡಿಸ್ತಾ ನಾವು ಇಡೀ ನಮ್ಮ ದೇಶದ ಪ್ರಧಾನಮಂತ್ರಿಯವರ ಕೈಯನ್ನು ಬಲಪಡಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಆ ಒಂದು ಜಮ್ಮು ಕಾಶ್ಮೀರದ ಹಿಂದೂ ಬಾಂಧವರ ಕಗ್ಗೊಲೆಗೆ ಮೌನವನ್ನು ಆಚರಣೆ ಮಾಡಿ ನಾವೆಲ್ಲ ಅವರ ಆತ್ಮಕ್ಕೆ ಶಾಂತಿ ಕೊಡಬೇಕು. ಮತ್ತೆ ಆ ಒಂದು ಜಮ್ಮು ಕಾಶ್ಮೀರದ ಎಲ್ಲ ಮತ ನಾಗರಿಕ ಬಂಧುಗಳಿಗೆ ಮತ್ತು ಹಿಂದೂ ಬಾಂಧವರಿಗೆ, ಇಡೀ ದೇಶದ ಎಲ್ಲ ರಾಜ್ಯದ ಹಿಂದೂ ಬಾಂಧವರು ನಾವೆಲ್ಲ ನಿಮ್ಮ ಜೊತೆಯಲ್ಲಿದ್ದೀವಿ ಅಂತ ಹೇಳಿ ಒಂದು ಮನೋಭಾವನೆಯನ್ನು ನಾವು ತೋರಿಸಬೇಕಾಗಿದೆ, ಒಗ್ಗಟ್ಟನ್ನು ಪ್ರದರ್ಶಿಸಬೇಕಾಗಿದೆ ಮತ್ತು ಅವರ ಒಂದು ಕಷ್ಟದಲ್ಲಿ ನಾವು ಸ್ಪಂದನೆ ಮಾಡಬೇಕಾಗಿದೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ.
ಇದೆ. ಅದರಲ್ಲಿ ಉಗ್ರರು ಇಪ್ಪತ್ತೆಂಟು ಜನನ ಹತ್ಯೆಗೈದಿದ್ದಾರೆ.
ಈ ಪಾಕಿಸ್ತಾನದ ಉಗ್ರರು ಈಗಾಗಲೇ ಮೊನ್ನೆ ಪಾಕಿಸ್ತಾನದ ಮುಖ್ಯಸ್ಥ ಸೇನಾಧಿಕಾರಿ ಮುಖ್ಯಸ್ಥರಾದಂತ ಲೈವ್ ಅಲ್ಲಿ ಮಾತಾಡೋದು ಇಡೀ ದೇಶ ನೋಡಿದೆ. ಒಬ್ಬ ಪಾಕಿಸ್ತಾನದ ಮುಖ್ಯ ಸೇನಾಧಿಕಾರಿಯೇ ಇಂಥ ಉಗ್ರ ಸಂಘಟನೆಗೆ ಬೆಂಬಲ ಕೊಟ್ಟಾಗ ದೇಶ ಏನಾಗುತ್ತೆ ಎಂಬ ಬಗ್ಗೆ ಜನ ಎಚ್ಚೆತ್ಕೊಳ್ಬೇಕಾಗ್ತದೆ. ಇಡೀ ವಿಶ್ವಸಂಸ್ಥೆ ಅವರನ್ನ ದೂರ ಇರ್ಬೇಕಾಗ್ತದೆ. ಎಲ್ಲ ರಾಷ್ಟ್ರಗಳು ಇದನ್ನ ಯೋಚನೆ ಮಾಡ್ಬೇಕಾಗ್ತದೆ.
ಅವರೇ ಅವ್ರ ಕುಮ್ಮಕ್ಕು ಕೊಟ್ಟು ಅವ್ರಿಗೆ ಸಹಾಯ ಮಾಡಿ, ಧನ ಸಹಾಯಗಳು ಮಾಡಿ ಇವತ್ತು ಹಿಂದೂಗಳೆಲ್ಲ ನೇರವಾಗಿ ನಮ್ಮ ಕಾಂಗ್ರೆಸ್ ಸರ್ಕಾರಗಳೇ ನಮ್ಮ ಹಿಂದೂಗಳಿಗೆ ತೊಂದರೆಯನ್ನ ಕೊಟ್ಟು ಹೊಡೆದುರುಳಿಸ್ತಾ ಇದ್ದಾರೆ. ನಮ್ಮ ಮುಸಲ್ಮಾನ್ ಬಾಂಧವರಲ್ಲಿ ನಾನು ಬೇಡ್ಕೊಳ್ಳೋದೇನೆಂದ್ರೆ, ನಮ್ಮ ಆನೇಕಲ್ಲಲ್ಲಿ ಇವತ್ತು ಮುಸಲ್ಮಾನ್ ಬಾಂಧವರು ಅವರೆಲ್ಲ ಮುಸಲ್ ಮುಸಲ್ಮಾನ್ ಅಣ್ಣ ತಮ್ಮಂದ್ರಾಗಿ ಬೆಳಿಬೇಕಾದ್ರೆ ತಾವು ನಮ್ಮ ಹಿಂದೂಗಳ ಜೊತೆ ಇರ್ಬೇಕು, ಹಿಂದೂಗಳಿಗೆ ಸಹಾಯ ಮಾಡ್ಬೇಕು. ಏನ್ ನಡೀತಿದೆ ಆ ಘಟನೆಗೆ ತಾವು ನಮ್ ಜೊತೆ ಬಂದು ವಿರೋಧ ಮಾಡಿ ಆ ಉಗ್ರಗಾಮಿಗಳೆಲ್ಲ ತಾವು ಖಂಡನೆ ಮಾಡ್ಬೇಕು ಅಂತೇಳಿ ನಾನು ಇವತ್ತು ಕೇಳ್ಕೊಂತ ಇದ್ದೇನೆ. ಇವತ್ತು ಶಿವಣ್ಣರು ಸಹ ಈ ಘಟನೆ ನಡೆದ ತಕ್ಷಣ ನೀವು ಕಾಂಗ್ರೆಸ್ ಅಂತ ಹೇಳಿ ಬಿಂಬ ಬಿಂಬ ಬಿಂಬಿಸ್ಕೊಂಡು ಇರಬಾರ್ದು. ಈ ನಮ್ಮ ಹಿಂದೂಗಳನ್ನ ಈ ತರ ತೊಂದರೆ ಕೊಡ್ತಾ ಇದಾರಲ್ಲ, ನೀವು ಸಹ ಒಂದು ಇದಕ್ಕೆ ವಿರೋಧ ಮಾಡಿ.
ಇಂದ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಪ್ರತಿಭಟನೆ ಹಾಗೂ ಮೃತರಾದಂತಹ ಹಿಂದೂ ಬಾಂಧವರಿಗೆ ಶ್ರದ್ಧಾಂಜಲಿಯ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನನ್ನೆಲ್ಲ ಪಕ್ಷದ ನಾಯಕ ಮಿತ್ರರೇ ಹಾಗೂ ಸಜ್ಜನ ನಾಗರಿಕ ಬಂಧುಗಳೇ, ಇವತ್ತು ಏನು ಘಟನೆ ನಡೆದಿದೆ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ, ಈ ಒಂದು ಘಟನೆ ಒಂದು ವ್ಯವಸ್ಥಿತವಾದ ಸಂಚನ್ನ ರೂಪಿಸಿ ಹಿಂದೂಗಳಿಗೆ ಭಯವನ್ನ ಹುಟ್ಟಿಸ್ತಕ್ಕಂತಹ ಒಂದು ರೀತಿಯಲ್ಲಿ ಈ ಘಟನೆ ನಡೆದಿದೆ. ಇವತ್ತು ಭಯೋತ್ಪಾದಕರ ಒಂದು ಹಟ್ಟಹಾಸ ಯಾವ ರೀತಿ ನಡೆದಿದೆ ಅಂದ್ರೆ, ಹಿಂದೂ ಬಾಂಧವರು ನಾವು ಅಲ್ಲಲ್ಲೇ ಈ ಈ ರೀತಿಯಾದಂತಹ ಘಟನೆಗಳನ್ನು ನಾವು ಮಾಡಿದಾಗ ನಮಗೆ ಹೆದರ್ತಾರೆ ಅನ್ನುವಂತಹ ಒಂದು ಸೂಚನೆಯನ್ನ ಕೊಡುವುದ ಕೊಡುವುದಕ್ಕಾಗಿಯೇ ಈ ಒಂದು ಕೃತ್ಯವನ್ನ ಎಸಗಿದ್ದಾರೆ. ಆ ಘಟನೆ ನಡೆದಂತಹ ಸಂದರ್ಭದಲ್ಲಿ ಆ ಐದು ದಿನ ವಿವಾಹವಾಗಿ ಐದು ದಿನ ಆದ ನಂತರ ಪ್ರವಾಸಕ್ಕೆ ಹೋದಂತಹ ಒಂದು ದಂಪತಿಗಳ ಹತ್ಯೆ ಇರಬಹುದು, ಗಂಡ ತೀರೋಗಿ ಹೆಂಡತಿ ಪಕ್ಕದಲ್ಲಿ ಕೂತ್ಕೊಂಡು ರೋಧಿಸ್ತಾ ಇರ್ತಕ್ಕಂಥ ಆ ಒಂದು ಘಟನೆಯನ್ನ ತಾವೆಲ್ಲರೂ ಕೂಡ ಮಾಧ್ಯಮಗಳಲ್ಲಿ ಗಮನಿಸಿದ್ದೀರಾ ಬಂಧುಗಳೇ.
ಶಾಂತಿ ಎಲ್ಲ ಎಲ್ಲ ಬಂಧುಗಳೇ, ಇವತ್ತಿನ ದಿವಸ ತೊಂಬತ್ತು ಪರ್ಸೆಂಟ್ ಮುಸಲ್ಮಾನರು ಈ ಒಂದು ಭಯೋತ್ಪಾದಕ ಕೃತ್ಯ ನಡೀತಾ ಇದೆ. ಅಲ್ಲಿರೋ ಎಲ್ಲ ಮುಸಲ್ಮಾನರು ಒಂದು ಒಂದಲ್ಲ ಒಂದು ರೀತಿಯಲ್ಲಿ ಪಾಕಿಸ್ತಾನದ ಭಯೋತ್ಪಾದಕಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ. ನಿರ್ಮಾಣ ಆಗಿದೆ ಯಾವ ತರ? ಸಾವಿರದ ಒಂಬೈನೂರ ಮೂವತ್ತೇಳರಿಂದ ನಲವತ್ತೇಳರವರೆಗೂ ನಾವು ನಿಮ್ಮ ಜೊತೆಯಲ್ಲಿ ಬದುಕಕ್ಕಾಗಕ್ಕಿಲ್ಲ, ನಮಗೆ ಬೇರೆ ದೇಶ ರಾಜ್ಯ ಕೊಟ್ಬಿಡಿ, ನಾವು ಈ ದೇಶ ಬಿಟ್ಟು ಹೊರಟೋಗ್ತೀವಿ ಅಂತ ನಲವತ್ತೇಳನೇ ಇಸ್ವಿದಲ್ಲಿ ಮುಸಲ್ಮಾನರಿಗೆ ಒಂದು ದೇಶ ಕೊಟ್ವಿ ಪಾಕಿಸ್ತಾನ. ಆದ್ರೆ ಹೋದ್ರ ಯಾರು ಹೋಗ್ಲಿಲ್ಲ, ಇಲ್ಲೇ ಉಳ್ಕೊಂಡ್ರು. ಕಾಂಗ್ರೆಸ್ ಅವರು ನೆಹರು ಸರ್ಕಾರ ಇಲ್ಲೇ ಉಳಿಸ್ತು ಓಟ್ಗೋಸ್ಕರ. ಇವತ್ತಿನ ದಿವಸ ಎಲ್ಲ ಹಿಂದೂ ಯೋಚನೆ ಮಾಡಿ, ಅವ್ರಿಗೆ ಈ ದೇಶದಲ್ಲಿ ಇರುವಂತ ಹಕ್ಕಿಲ್ಲ ರೀ. ನೀವ್ ಹೇಳ್ತೀರಿ ಎಲ್ಲರೂ ಎಲ್ಲ ಒಂದು ಸಹಬಾಳ್ವೆ ಅದು ಇದು ಅಂತ ಇಲ್ಲ. ಇವತ್ತಿನ ದಿವಸ ಭಾರತದಾದ್ಯಂತ ಮುಸಲ್ಮಾನರಿಗೆ ಇಲ್ಲಿರುವಂತ ಹಕ್ಕಿಲ್ಲ. ಅಂಬೇಡ್ಕರ್ ಹೇಳಿದ್ರು ನಲವತ್ತೇಳು ಇಸ್ವಿದಲ್ಲಿ ಅಲ್ಲಿರೋ ಹಿಂದೂಗಳೆಲ್ಲ ಇಲ್ಲಿ ಬರೋ ಇಲ್ಲಿರೋ ಮುಸಲ್ಮಾನರೆಲ್ಲ ವಾಪಸ್ ಕಳಿಸಿರ್ತಾರೆ. ಸರ್ದಾರ್ ಪಟೇಲ್ ಇರೋವರೆಗೂ ಅಲ್ಲಿರೋ ಹಿಂದೂಗಳು ಯಾರು ನಮ್ಮ ದೇಶಕ್ಕೆ ಓಡ್ ಬರ್ಲಿಲ್ಲ. ನೀವೇನಾದ್ರೂ ಪಾಕಿಸ್ತಾನದಿಂದ ನೂರು ಜನ ಹಿಂದೂಗಳು ಓಡಿಸಿದ್ರೆ ಇಲ್ಲಿಂದ ನಾವು ಸಾವಿರ ಜನ ಮುಸಲ್ಮಾನರು ಓಡಿಸ್ತೀವಿ ಅಂತ ಸರ್ದಾರ್ ಸರ್ದಾರ್ ಪಟೇಲ್ ಅಂದ್ರು. ಅಂಬೇಡ್ಕರ್ ಜಾತಿನ ವಿನಯ ಮಾಡ್ಕೊಳ್ಳಿ ಅಂತ, ಅಲ್ಲಿರೋ ಹಿಂದೂಗಳು ಕಳಿಸ್ಬಿಡಿ, ಇಲ್ಲಿರೋ ಮುಸಲ್ಮಾನ್ ತಮಾಮ್ ಕಳಿಸ್ಬಿಡಿ ಅಂತಂದ್ರು. ಹೋದ್ರ ಈ ನೆಹರು, ಈ ಕಾಂಗ್ರೆಸ್ ಸರ್ಕಾರ ಓಟ್ಗೋಸ್ಕರ ನಲವತ್ತೇಳನೇ ಇಸ್ವಿಯಿಂದಲೇ ಇದು ಪ್ಲಾನ್. ಇವತ್ತು ಪೇಪರ್ ನೋಡಿ, ನಮ್ಮ ಶ್ರೀರಂಗಪಟ್ಟಣ ಬಂದಿ ಸಿದ್ದೇಗೌಡರು, ಅಯೋಗ್ಯ ಸಿದ್ದರಾಮಯ್ಯ, ಇಂಥ ಅಯೋಗ್ಯ ಸ್ಟಾಲಿನ್, ಇವರೆಲ್ಲ ಇದ್ದಾರೆ. ಇವರೆಲ್ಲ ಮುಸಲ್ಮಾನರಿಗೋಸ್ಕರ ಓಟ್ಗೋಸ್ಕರ ನಾಳೆ ಬೆಳಿಗ್ಗೆ ದೇಶ ಮುರ್ಷಿದಾಬಾದ್ ಮಾಲ್ಡಾ ಆಗೋದ್ರಲ್ಲಿ ಆಶ್ಚರ್ಯ ಪಡಬೇಡಿ. ನಿಮ್ಮ ಕಣ್ಣು ಮುಂದೆನೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಇದರಲ್ಲಿ ಓಡಿಸ್ತಾರೆ. ಆದ್ರಿಂದ ಎಲ್ಲ ಹಿಂದೂ ಬಾಂಧವರು ಎಚ್ಚೆತ್ತು ನಾವಿದ್ದೀರಿ, ಹುಷಾರ್, ಒದೀತೀವಿ, ಓಡಿಸ್ತೀವಿ ಪಾಕಿಸ್ತಾನಕ್ಕೆ. ಪಾಕಿಸ್ತಾನ ಬೇಕು ಅಂತ ಹೋಗ್ರಿ, ಇಲ್ಲಾಗಿದ್ದೀರಿ ಅನ್ಬೇಕು. ಆ ದಮ್ ಪ್ರತಿಯೊಬ್ಬ ಹಿಂದೂಗಿದ್ರೆ, ಈ ಮೊನ್ನೆ ನಿನ್ನೆ ನಡೀತು ನೋಡಿ ಕಾಶ್ಮೀರದಲ್ಲಿ, ಈ ಘಟನೆ ನಡೆಯಕ್ಕಿಲ್ಲ ರೀ. ಮುರ್ಷಿದಾಬಾದಲ್ಲಿ ಓಡಿಸಿದ್ರಲ್ಲಿ ಸಾವಿರಾರು ಜನ ಹಿಂದೂಗಳನ್ನ, ಇದು ನಡೆಯಕ್ಕಿಲ್ಲ ರೀ. ಅದರಿಂದ ಪ್ರತಿಯೊಬ್ಬ ಹಿಂದೂ ಎಚ್ಚರ ಮಾಡ್ಕೊಳ್ಬೇಕು, ಎಚ್ಚೆತ್ತಬೇಕು. ಬೀದಿ ಬೀದಿನಲ್ಲಿ ಏ ಹುಷಾರ್ ಅಂತ ಹೇಳಿದಿರಿ ಇದ್ರೆ, ಪತ್ರಿಕೆಯಲ್ಲಿ ಬರೀದಿರಿ ಇದ್ರೆ, ಮಾಧ್ಯಮದಲ್ಲಿ ಬರೆದಿರಿದ್ರೆ ಅವ್ರು ಕೇರೆ ಮಾಡಕ್ಕಿಲ್ಲ ರೀ. ನಮಗೆ ನಮ್ದ್ರೆ ಸರ್ಕಾರ ನಮ್ಮದೇ ಸರ್ಕಾರ ಅಂತಾರೆ. ಇದನ್ನ ಅವರು ಅವರ ಬೇಳೆ ಬೇಯಿಸಿಕೊಳ್ಳುವ ರೀತಿಯಲ್ಲಿ ನಮ್ಮನ್ನು ಉಪಯೋಗಿಸ್ತಾ ಇದ್ದಾರೆ. ಎಚ್ಚರಿಕೆ ಕೊಟ್ಟಿರಿದ್ರೆ ನೀವು ನಿಮ್ಮ ಮಕ್ಕಳು, ನಿಮ್ಮ ಮಕ್ಕಳು, ನಿಮ್ಮ ಮರುಮಕ್ಕಳು ದೇಶ ಬಿಟ್ಟು ಹೊರಟೋಗ್ಬೇಕಾಗುತ್ತೆ. ಎಲ್ಲಿ ಹೋಗ್ತೀರಿ? ಹಿಂದೂಗಳಿಗೆ ದೇಶ ಇರೋದು ಒಂದೇ ಒಂದು. ಐವತ್ತು ನಾಲ್ಕು ಅರವತ್ನಾಲ್ಕು ರಾಷ್ಟ್ರಗಳಿದೆ, ಮುಸಲ್ಮಾನ್ ರಾಷ್ಟ್ರಗಳು ಅರವತ್ನಾಲ್ಕು ರಾಷ್ಟ್ರಗಳಿದೆ, ಎಲ್ಲಾದ್ರೂ ಬದುಕ್ತಾರೆ. ನೀವೆಲ್ಲ ಬದುಕ್ತೀರಿ? ನಿಮ್ಮ ಮಕ್ಕಳೆಲ್ಲ ಬದುಕ್ತಾರ್ರಿ? ಹೊಡೋಗ್ತೀರಾ? ಕಾಶ್ಮೀರದಲ್ಲಿರೋ ಪಂಡಿತರು ಮೂಲ ಪುರುಷರು ಓಡಿಸಿದ್ರು. ಎಷ್ಟು ಜನ ಅವ್ರಿಗೆ ಸಪೋರ್ಟ್ ಮಾಡಿದ್ರು? ಇಲ್ಲ, ಯಾರು ಮಾಡ್ಲಿಲ್ಲ. ಒಂದ್ ದಿವಸ ನಿಮಗೆ ಆ ಗತಿ ಬರಬಾರದು. ಆದ್ರಿಂದ ಇವತ್ತಿನ ದಿವಸ ಎಲ್ಲರೂ ಹಿಂದೂ ಒಂದು, ಹಿಂದೂ ಬಲ ಇದ್ದೇನೆ ದೇಶ ಬಲ ಅನ್ನುವಂಥದ್ದು ಬೇರೆ.
ಅರವತ್ಮೂರರಲ್ಲಿ ಏನು ಫೇಲ್ಯೂರ್ ಆಗಿತ್ತು, ಯಾರು ಫೇಲ್ಯೂರ್ ಆಗಿದ್ದರು? ಎಪ್ಪತ್ತರ ದಶಕದಲ್ಲಿ ಈ ದೇಶದಲ್ಲಿ ಪಾಕಿಸ್ತಾನ ಯುದ್ಧ ಮತ್ತು ಚೈನಾ ಯುದ್ಧ ಆದಾಗ ಯಾರು ಫೇಲ್ಯೂರ್ ಆಗಿದ್ದರು ಅಂತ. ಜಮ್ಮು ಕಾಶ್ಮೀರ ಸರ್ಕಾರ, ಜಮ್ಮು ಕಾಶ್ಮೀರದಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ತೆಗೆದು ಕೇಂದ್ರ ಸರ್ಕಾರದ ಆಡಳಿತ ಇದ್ದಾಗ ಈ ದುರ್ಘಟನೆ ಆಗಿರಲಿಲ್ಲ ಅನ್ನೋದನ್ನು ಕಾಂಗ್ರೆಸ್ನವರು ಹತ್ಕೊಬೇಕು. ಇಡೀ ಜಮ್ಮು ಕಾಶ್ಮೀರದಲ್ಲಿ ಶಾಂತಿಯ ವಾತಾವರಣ, ರಾಜ್ಯವನ್ನು ಅಭಿವೃದ್ಧಿ ಮಾಡುವ ದೃಷ್ಟಿಯಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ತೆಗ್ ತೆಗೆದಿದ್ವಿ. ಆದರೆ ಸುಪ್ರೀಂ ಕೋರ್ಟ್ನ ತೀರ್ಪು ಅಲ್ಲಿ ಚುನಾವಣೆ ಆದ ನಂತರ ಅಲ್ಲಿನ ಸರ್ಕಾರ ಭಯೋತ್ಪಾದನೆಯನ್ನು ಯಾವ ರೀತಿ ಕಿತ್ತೊಗೆಬೇಕೋ ಆ ಕಾರ್ಯದಲ್ಲಿ ಜಮ್ಮು ಕಾಶ್ಮೀರ ಸರ್ಕಾರ ವಿಫಲ ಆದಾಗ ಈ ಘಟನೆ ನಡೆದಿದೆ.
ಮುಂದಿನ ಹೋರಾಟ ಯಾರ ಯಾವ ರೀತಿ ಇರ್ತೈತೆ ಬಿಜೆಪಿಗೆ ಇದ್ರ ವಿರುದ್ಧ?
ಖಂಡಿತವಾಗ್ಲೂ ಪ್ರತಿ ಬಿ ಜೆ ಪಿ ಕಾರ್ಯಕರ್ತ ಈ ದೇಶದ ಪ್ರಧಾನಿಯನ್ನು ನಾವು ಒತ್ತಾಯವನ್ನು ಮಾಡ್ತೇವೆ. ಪಾಕಿಸ್ತಾನಕ್ಕೆ ತಕ್ಕ ಪಾಠವನ್ನು ಕಲಿಸಲೇಬೇಕು.
ಕಲಿಸಬೇಕು.
ಭಾರತ ಶಕ್ತಿ ಪ್ರದರ್ಶನ ವಿಶ್ವಕ್ಕೆ ಆಗಬೇಕು.
ಸರ್, ಸ್ಥಳೀಯವಾಗಿ ಒಂದು ವಾರಗಳ ಹಿಂದೆ ನಿಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಆತ್ಮಹತ್ಯೆ ಮಾಡ್ಕೊಂಡ ಫೇಸ್ಬುಕ್ ಲೈವ್ ಮಾಡಿ.
ನಾನು ಇವತ್ತು ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿದ್ದೀನಿ.
ಅಲ್ಲ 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 ಆದ್ರೆ ಅದಕ್ಕೆ ಯಾರೊಬ್ರು ಧ್ವನಿ ಎತ್ತಿಲ್ಲ. ತಾಲೂಕು ಘಟ ಘಟಕ ಆಗ್ಬೋದು, ಜಿಲ್ಲಾ ಘಟಕ ಆಗ್ಬೋದು, ಯಾರು ಧ್ವನಿ ಎತ್ತಿಲ್ಲ. ಈಗ ಫುಲ್ ಏನು ಪಹಲ್ಗಾಮ್ದ ಹತ್ಯಾಕಾಂಡ ಖಂಡಿಸ್ತಾ ಇದ್ದೀರಾ. ಅದೇ ನಿಮ್ಮ ಪಕ್ಷದ ಕಾರ್ಯಕರ್ತನ ಏನೋ ಸೂಸೈಡ್ ಮಾಡ್ಕೊಂಡಾಗ ಯಾರು
ನೋಡ್ರಿ, ಯಾವುದೇ ವ್ಯಕ್ತಿ ಆತ್ಮಹತ್ಯೆ ಮಾಡೋದು, ಆತ್ಮಹತ್ಯೆ ಚಿಂತನೆ ಮಾಡೋದು ಅಪರಾಧ. ಆತ್ಮಹತ್ಯೆಗೆ ಸ್ವಯಂ ಪ್ರೇರಿತ ಪ್ರೇರಣೆ ಮಾಡ್ಕೊಬಾರ್ದು. ಆ ದಿಕ್ಕಿನಲ್ಲಿ ಬೆಂಬಲ ಕೊಡೋ ದಿಕ್ಕಿನಲ್ಲಿ ಯಾವುದೇ ಕಾರ್ಯಕರ್ತ ಹೆಜ್ಜೆಗಳನ್ನು ಹಿಡಿಬಾರ್ದು.
ಅಲ್ಲ ಯತ್ನಾಳ ಎತ್
ದೊಡ್ಡ ದೊಡ್ಡ ಮುಖಂಡರದೇ ಬಂದೈತೆ ಸರ್, ನಿಮ್ಮ ಪಕ್ಷದ ಮುಖಂಡ್ರೆ ಆನೇಕಲ್ ತಾಲೂಕು.
ಯಾವುದೇ ಕಾರ್ಯಕರ್ತ ತಪ್ಪು ಮಾಡಿದರೆ ಅದನ್ನು ಕಾನೂನು ರೀತಿಯಲ್ಲಿ ಅವ್ರ ಶಿಕ್ಷೆಯನ್ನು ಅನುಭವಿಸ್ತಾರೆ.
ಅಲ್ಲ ಸರ್, ಯತ್ನಾಳ
ಕಳಿಸಿದ್ದೆ ಬಿಜೆಪಿ ಮುಖಂಡರಲ್ಲ ಸರ್ ಅಂತ ಆರೋಪ ಮಾಡಿದ್ರು ಫೇಸ್ಬುಕ್ ಅಲ್ಲಿ.
ನೋಡ್ರಿ, ಇದು ಆರೋಪ.
ಅಲ್ಲ, ಸ- ಸತ್ತಿರೋಂಥ ವ್ಯಕ್ತಿ
ಆರೋಪಗಳು ಸಾವಿರ ಆಗ್ತ ಆರೋಪಗಳು ಸಾವಿರ ಆಗ್ತದೆ. ಆದರೆ ಆದರೆ ಏನಾಯಿತು, ಯಾಕಾಯಿತು ಅದನ್ನು ತನಿಖೆ ನಂತರ ನಮ್ಮ ಕಾರ್ಯಕರ್ತ ತಪ್ಪು ಮಾಡಿದರೆ ಅಂಥ ತಪ್ಪು ಮಾಡಿದಂಥ ಕಾರ್ಯಕರ್ತನ ಬಿ ಜೆ ಪಿ ಜೊತೆಯಲ್ಲಿ ಇಟ್ಕೊಳ್ಳೋದಿಲ್ಲ.
ಕೋರ್ಟ್ನಲ್ಲಿ ವಿವರ.
ಮನೆ ಮನೆ ಪಾಂಪ್ಲೆಟ್ಗಳೇ ತಲುಪಿಸ್ತಾ ಇದ್ದಾರೆ.
ಬಿಜೆಪಿ ನೊಂದ ಕಾರ್ಯಕರ್ತರು ಅಂತ ಹೇಳಿ ಪಾಂಪ್ಲೆಟ್ ಹೊಡ್ಸಿ ಮನೆ ಮನೆ ಹಂಚೋರು ಸರ್.
ಒಂದೇ ಬಿಜೆಪಿ ಕಾರ್ಯಕರ್ತರು ಪಾಂಪ್ಲೆಟ್ ಮನೆ ಮನೆ ತಲುಪ್ತಾ ಇದೆ.
ಇದಕ್ಕೆ ನೊಂದ ಬಿಜೆಪಿ ಕಾರ್ಯಕರ್ತರು
ಅಲ್ಲಿ ಯಾರ್ಯಾರು ಹಂಚಿದ್ದಾರೆ, ಹೆಣದ ಮೇಲೆ ಯಾರು ರಾಜಕಾರಣ ಮಾಡ್ತಾ ಇದ್ದಾರೆ, ಯಾಕೆ ಆತ್ಮಹತ್ಯೆ ಆಯಿತು, ಯಾಕೆ ಆತ್ಮಹತ್ಯೆ ಆಯಿತು, ಆ ಬಗ್ಗೆ ಕೆಲವೇ ದಿನಗಳಲ್ಲಿ ಈ ಕ್ಷೇತ್ರದಲ್ಲಿ ಚರ್ಚೆ ಆಗ್ತದೆ.
ಅವ್ರಿಗೂ ನ್ಯಾಯ ಕೊಡಿಸ್ತೀರಾ ಸರ್?
ಖಂಡಿತವಾಗ್ಲೂ ಖಂಡಿತ.
ಸತ್ತವ್ರ ಮನೆಗೆ ಭೇಟಿ ಕೊಡ್ತೀರಾ ಸರ್?
ನಾನು ನೋಡ್ರಿ, ನನಗೆ ಸಂಸ್ಕಾರ ಇಂಪಾರ್ಟೆಂಟ್. ಸಂಸ್ಕಾರ ನಿನ್ನ ಬೆಳವಣಿಗೆ ಸಮಾಜ ಮೆಚ್ಚುವ ರೀತಿಯಲ್ಲಿ, ಸಮಾಜ ಒಪ್ಪುವ ರೀತಿಯಲ್ಲಿ, ಪ್ರತಿ ತಾಯಿ ಮೆಚ್ಚುವ ರೀತಿಯಲ್ಲಿ ನಿನ್ನ ನಡೆ ನುಡಿ ಇದ್ದಾಗ ಯಾವುದೇ ಆತ್ಮಹತ್ಯೆ ನೀನು ಮಾಡ್ಕೊಳ್ಳೋದಿಲ್ಲ. ಚಲೋ.
ಖಂಡಿಸಿ ಇವತ್ತು ದೇಶಾದ್ಯಂತ ಪ್ರತಿಭಟನೆಗಳು ನಡೀತಾ ಇದೆ. ಉಗ್ರಗಾಮಿಗಳು ಏನು ಏ ಕೃತ್ಯವನ್ನು ಮಾಡಿ ನಮ್ಮ ಹಿಂದೂಗಳನ್ನು ಒಡೆದುಳಿಸಿ ಅವರು ಹೆಂಡತಿ ಮಕ್ಕಳ ಮುಂದೆನೆ ಈ ಘಟನೆ ಮಾಡಿ ಆ ಪಾಪ ಫ್ಯಾಮ್ಲಿಗಳು ಅಲ್ಲೋಲ್ ಕೊಲ್ಲವಾಗಿ ಆ ಕಾಶ್ಮೀರದಲ್ಲಿ ಅಲಿಯಂಥ ಪರಿಸ್ಥಿತಿ ಮಾಡಿ ಇವತ್ತು ಅವ್ರು ಕೇಕೆ ಹಾಕ್ಕೊಂಡು ಉಗ್ರಗಾಮಿಗಳು ಓಡಾಡ್ತಾ ಇದ್ದಾರೆ. ಅದಕ್ಕೆಲ್ಲ ನೇರ ಹೊಣೆ ನಮ್ಮ ಕಾಂಗ್ರೆಸ್ ಸರ್ಕಾರ ಅಂತಲೇ ನೇರವಾಗಿ ಹೇಳ್ತಾ ಇದ್ದೀನಿ. ಯಾಕೆಂದರೆ ಅವರು ಅವ್ರನ್ನೆಲ್ಲ ಮತ ಬ್ಯಾಂಕ್ಗೋಸ್ಕರ, ಮುಸಲ್ಮಾನರು ಅಂದರೆ ಎಲ್ಲರೂ ಕೆಟ್ಟೋರು ಅಲ್ಲ, ಎಲ್ಲರೂ ಒಳ್ಳೆಯವರು ಅಲ್ಲ. ಅವರು ಫಸ್ಟಿಂದನೂ ಕೂಡ ಅವರನ್ನು ಸೆದೆ ಬಡ್ದು, ಕಾಂಗ್ರೆಸ್ ಸರ್ಕಾರಗಳಿದ್ದಾಗ ಸೆಡೆ ಸೆದೆ ಬಡ್ದು ಇಡೀ ದೇಶದಲ್ಲಿ ಉಗ್ರಗಾಮಿಗಳನ್ನು ನಿರ್ನಾಮ ಮಾಡ್ಬೋದಾಗಿತ್ತು. ಆದರೆ ಕಾಂಗ್ರೆಸ್ ಸರ್ಕಾರಗಳಿದ್ದಾಗ ಹಂಗೆ ಮಾಡಲಿಲ್ಲ. ಅವರನ್ನು ಚೂ ಬಿಟ್ಟು ನಮ್ಮ ಹಿಂದೂಗಳನ್ನು ಒಡೆ ಒಡೆಯೋದಕ್ಕೆ ಪ್ರೇರೇಪಿಸಿ ಹಿಂದೂಗಳನ್ನು ಒಡೆದ್ರೆ ಮತ ಕಮ್ಮಿ ಆಗುತ್ತೆ ಬಿ ಜೆ ಪಿಗೆ, ಕಾಂಗ್ರೆಸ್ಗೆ ಜಾಸ್ತಿ ಆಗುತ್ತೆ ಅನ್ನೋ ದೃಷ್ಟಿ, ಒಂದೇ ಒಂದು ದೃಷ್ಟಿ ಇಟ್ಕೊಂಡು ಇವತ್ತು ಉಗ್ರಗಾಮಿಗಳನ್ನು ಬೆಳೆಯೋದಕ್ಕೆ ತುಂಬ ಫ್ರೀಯಾಗಿ ಅವ್ರಿಗೆ ದುಡ್ಡಿನ ವ್ಯವಸ್ಥೆಗಳು ಮಾಡಿ ಅವರು ಇವತ್ತು ಉಗ್ರಗಾಮಿಗಳು ಅತಿ ಹೆಚ್ಚಾಗಿ ಬೆಳೆದು ನಿಂತಿದ್ದಾರೆ. ಆದ್ರೂ ಕೂಡ ನಮ್ಮ ಮೋದಿ ಸರ್ಕಾರ ಬಂದಮೇಲೆ ಎಲ್ಲ ಉಗ್ರಗಾಮಿಗಳನ್ನು ಮಟ್ಟ ಮಾಡಿ ಯಾವುದೋ ಆ ಘಟನೆಗಳನ್ನು ನಡೆಯೋದು ರೀತಿ ಒಂದು ಘಟನೆ ಮಾಡಿದ್ರೆ ಅವರ ಸಮೂಹವನ್ನೇ ನಾಶ ಮಾಡಿ ಇವತ್ತು ಮೋದಿ ಸರ್ಕಾರ ಹೋರಾಟ ಮಾಡ್ತಾ ಇದೆ. ಅದೇ ರೀತಿ ಪುಲ್ವಾಮಾ ದಾಳಿ ಮಾಡಿದಾಗ ಒಂದು ದಿವಸದಲ್ಲಿ ಏನಾಯಿತು ಘಟನೆ ಅವರು ಅರ್ಥಕೊಬೇಕಾಗಿದೆ. ಒಂದೇ ಒಂದು ದಿವಸದಲ್ಲಿ ತಿರ್ಗಾ ಪ್ರತ್ಯುತ್ತರ ಕೊಟ್ಟಾಗ ಅವರು ಸರ್ವನಾಶ ಆದೋದು ಆದರು ಆ ಸಂಘಟನೆಗಳು. ಅದೇ ರೀತಿ ಕೂಡ ಇವತ್ತು ಏನು ನಾವು ಒಡ ಒಡೆದು ಉಳಿಸ್ತೀವಿ ಹಿಂದೂಗಳನ್ನು ಅಂತೇಳಿ ಕೇಕೆ ಹಾಕ್ಕೊಂಡು ಓಡಾಡ್ತಾ ಇದ್ದಾರೆ ಉಗ್ರಗಾಮಿಗಳು. ಆ ಸಂಘಟನೆ ನೋಡಿ, ಇನ್ನು ಒಂದು ದಿವಸ ಎರಡು ದಿವಸದಲ್ಲಿ ಆ ಸಂಘಟನೆ ಏನಾಗುತ್ತೆ ಅಂತೇಳಿ ನಮ್ಮ ದೇಶದಲ್ಲಿ ಎಲ್ರಿಗೂ ಗೊತ್ತಾಗುತ್ತೆ. ದಯವಿಟ್ಟು ಮುಸಲ್ಮಾನರಲ್ಲಿ ನಾನು ಬೇಡ್ಕೊಳೋದೊಂದೇ, ಎಲ್ಲರೂ ಕೆಟ್ಟವರಲ್ಲ, ಎಲ್ಲರೂ ಒಳ್ಳೆಯವರಲ್ಲ. ಆದ್ರೂ ಕೂಡ ನಮ್ಮ ಹಿಂದೂಗಳನ್ನು ನೀವು ಸದೆ ಬಡ್ದು ಹಿಂದೂಗಳಿಗೆ ತೊಂದರೆ ಕೊಟ್ಟರೆ ಯಾರಿಗೂ ಒಳ್ಳೇದಾಗಲ್ಲ. ಅಣ್ಣ ತಮ್ಮಂದಿರ ಥರ ನಾವು ಸಹಬಾಳ್ವೆಯಿಂದ ಬಾಳಬೇಕು. ಇದು ಅಂದರೆ ಒಂದು ಶ್ರೇಷ್ಠವಾದ ನಮ್ಮ ಹಿಂದೂ ಅಂದರೆ ಅಂಥ ಶ್ರೇಷ್ಠವಾದ ಜಾತಿ ಧರ್ಮ ಒಂದಿಲ್ಲ. ಯಾಕೆಂದರೆ ನಾವು ದೇವರುಗಳನ್ನು ನಂಬಿ ನಾವು ತುಂಬ ಆ ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರಗಳು ಮಾಡಿಕೊಂಡು ನಾವು ಜೀವನ ಮಾಡ್ತಾಯಿದ್ದೀವಿ. ದಯವಿಟ್ಟು ನಿಮ್ಮ ಥರ ನಾವು ದ್ವೇಷ ಕಟ್ಕೊಂಡು ಉಗ್ರಗಾಮಿ ಸಂಘಟನೆಗಳು ಕಟ್ಕೊಂಡು ನಾವು ಬದುಕ್ತಾ ಇಲ್ಲ. ದಯವಿಟ್ಟು ನೀವೆಲ್ಲ ಅರ್ಥಕೊಳ್ಳಿ, ಎಲ್ಲ ಅಣ್ಣ ಅಣ್ಣ ತಮ್ಮಂದ್ರ ಥರ ಹೋಗಬೇಕು ಅಂತೇಳಿ ದೇಶವನ್ನು ಕಾಪಾಡಬೇಕಾಗತ್ತೆ. ಯಾರು ಹಿಂದೂಗಳನ್ನ ಹೊಡೆದ್ಬಿಟ್ರೆ ನಿಮಗೇನು ಸಿಗೋದಿಲ್ಲ. ಏನು ನಿಮ್ಗೆ ಸಿಗೋದು ಮಣ್ದಂಡನೆ ಅಷ್ಟೇ, ನಿಮ್ಮ ನಿಮ್ಮ ಜೀವನ ಹಾಳು ಮಾಡ್ಕೊಳೋದಷ್ಟೇ, ನಿಮ್ಮ ಫ್ಯಾಮಿಲಿಗಳನ್ನ ಹಾಳು ಮಾಡ್ಕೊಳೋದಷ್ಟೇ, ಅಷ್ಟೇ ಒಂದು ನಿಮಗೆ ಸಿಗ್ತಾ ಇರೋದು. ಅದರಿಂದ ದಯವಿಟ್ಟು ನಾನು ಕೈ ಮುಗಿದು ಕೇಳ್ಕೊತೇನೆ, ಎಲ್ಲ ವಿಶ್ವಾಸವಾಗಿ ಸರ್ಕಾರಗಳು, ಕಾಂಗ್ರೆಸ್ ಸರ್ಕಾರ ಇರ್ಬೋದು, ನೀವೆಲ್ಲ ಅವ್ರಿಗೆ ಮನ್ನಣೆ ಕೊಡ್ತೀರಾ, ನಮ್ಮ ಜೊತೆ ಸೇರಿ ಅವ್ರನ್ನ ವಿರೋಧ ಮಾಡಿದ ಪಕ್ಷದಲ್ಲಿ ಅವರು ಉಗ್ರಗಾಮಿಗಳು ಕಮ್ಮಿ ಆಗ್ತವೆ, ಉಗ್ರಗಾಮಿಗಳು ನೆಲ ಕಚ್ತವೆ. ದಯವಿಟ್ಟು ಆ ಕೆಲಸವನ್ನು ನಮ್ಮ ಕಾಂಗ್ರೆಸ್ ಸರ್ಕಾರಗಳು ಮಾಡಬೇಕು, ಮುಸಲ್ಮಾನರು ಬಾಂಧವರು ಮಾಡಬೇಕು ಅಂತೇಳಿ ನಾನು ಕೇಳ್ಕೊತ ಇವತ್ತು ಈ ಉಗ್ರಗಾಮಿಗಳನ್ನು ನಾವು ಏನು ನಿನ್ನೆ ನಡೆದಂಥ ಘಟನೆಗೆ ಎಲ್ಲ ತಾಲೂಕುಗಳಲ್ಲಿ, ಎಲ್ಲಿ ಇಡೀ ದೇಶದಲ್ಲಿ ನಾವು ಪ್ರತಿಭಟನೆ ಮಾಡ್ತಾಯಿದ್ದೀವಿ. ಅದೇ ರೀತಿ ಎಲ್ಲರೂ ಮಾಡಲಿ ಅಂತೇಳಿ, ಮಾಡಿ ವಿರೋಧ ಮಾಡಲಿ ಅಂತೇಳಿ ನಾನು ಕೇಳ್ಕೊತ ನನ್ನನ್ನು ಎರಡು ಮಾತನ್ನು ಅವಕಾಶ ಕೊಟ್ಟು ತಮಗೆಲ್ಲರೂ ಮಾತು ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.